ಏನು ಫುಡ್ ಊಟ ಮಾಡಿರ್ತಾರೆ, ಅದೇನಾದರೂ ಊಟ ಎಲ್ಲ ಹಲ್ ಮೇಲೆ ಸಿಕ್ಕಾಕೊಂಡಿದ್ರೆ ಈ ಬ್ಯಾಕ್ಟೀರಿಯಾಸ್ ಹೋಗಿ it will act on those food and as a by product ಆ್ಯಸಿಡ್ಸ್ನ release ಮಾಡುತ್ತೆ.
ಓಕೆ.
ಟೂತ್ ಏನಿರುತ್ತೆ ಆ ಟೂತ್ನ ಡಿಮಿನರಲೈಸ್ ಮಾಡುತ್ತೆ. ಡಿಮಿನರಲೈಸ್ ಮಾಡಿ ಕ್ಯಾವಿಟಿ ಫಾರ್ಮ್ ಮಾಡುತ್ತೆ.
ಚಿಕ್ಕವರಿದ್ದಾಗ ನಮಗೆ ಬುದ್ಧಿ ಕಡಿಮೆ ಇದ್ದಾಗ ಬ್ರಷನ್ನು ತುಂಬ ಫಾಸ್ಟಾಗಿ ಮಾಡೋದು.
ಹೌದು,
ಓಕೆ, ಜೋರಾಗಿ ತಿಕ್ಕೋದು, ಅದು ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ ಅಂತೇಳಿ.
ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ ಅಂತ ಹೇಳಿ ತುಂಬ hard horizontal brushing, hard brush use ಮಾಡ್ತಾ ಇರ್ತಾರೆ. ಅದರಿಂದ ಹೊಸಡು ಕೂಡ ಕೆಳಕ್ಕೆ ಹೋಗೋಕ್ಕೆ ಶುರು ಆಗುತ್ತೆ.
ಹೇಗೆ ಅದನ್ನು we have to take care of our oral health.
ಈ ಓರಲ್ ರಿನ್ಸಸಲ್ಲಿ ಏನಾಗುತ್ತೆ, ಪ್ಯಾಥೋಜೆನಿಕ್ ಬ್ಯಾಕ್ಟೀರಿಯಾಸ್ ಸತ್ತು good bacterias will prosper.
So ಇದನ್ನು ಪ್ರತಿದಿನ ಮಾಡಬೇಕಾ ಓರಲ್ ರಿನ್ಸ್ ಡಾಕ್ಟ್ರೆ, ಹೇಗೆ?
ಪ್ರತಿ ದಿವಸ ಗ್ಯಾರಂಟಿ ಮಾಡಿದ್ರೆ it is always better. ಮುಂಚೆ ಇವಾಗ ಡೆಂಟಲ್ ಫ್ಲಾಸಸ್ ಅಂತ ಬರ್ತಾಯಿತ್ತು, ಅದು ಥ್ರೆಡ್, ಒಂದು ವ್ಯಾಕ್ಸ್ಡ್ ಥ್ರೆಡ್ ಇರ್ತಾಯಿತ್ತು. ಇವಾಗ ವಾಟರ್ ಫ್ಲಾಸ್ ಅಂತ ಬರ್ತಾ ಇದೆ. It is just like a water pump.
ಆಮೇಲೆ ಪಾನ್ ತಿಂತಾರೆ ಕೆಲವೊಂದ್ಸಲ.
ಚೆನ್ನಾಗಿ ಊಟ ಮಾಡಿರ್ತೀವಿ. ಸೊ ಸಲೈವ್ರಿ ಆ್ಯಕ್ಷನ್ ಬಿಲ್ಡ್ ಮಾಡೋದಕ್ಕೋಸ್ಕರ ಅದನ್ನು ಹ್ಯಾಬಿಟ್ ಕ್ರಿಯೇಟ್ ಮಾಡಿದರು. ಸಲೈವ ಅಂದರೆ ಈ ಬಾಯಿ ಒಳಗಡೆ ಎಂಜಿಲ್ ಇದೆಯಲ್ಲ, ಅದರಲ್ಲೇ ಎಷ್ಟು ಡೈಜೆಸ್ಟಿವ್ ಎನ್ಸೈಮ್ಸ್ ಇದೆ ಅಂದರೆ most of our digestion happens, carbohydrates ಏನಿದೆ ಅದರದ್ದು digestion happens in the mouth itself.
ಸ್ನೇಹಿತರೆ ನಮಸ್ಕಾರ, ಗೌರೀಶ್ ಅಕ್ಕಿ ಸ್ಟುಡಿಯೋದ ಫ್ಯಾಮಿಲಿ ಡಾಕ್ಟರ್ ವಿಶೇಷ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ನಿಮ್ಗೆ ಗೊತ್ತಿದೆ, ಫ್ಯಾಮಿಲಿ ಡಾಕ್ಟರ್ ಕಾರ್ಯಕ್ರಮದಲ್ಲಿ ಡಾಕ್ಟರ್ಗಳು ಬರ್ತಾರೆ, ಹೆಲ್ತ್ ಬಗ್ಗೆ ಮಾತಾಡ್ತಾರೆ, ಸುಮಾರು ಕಾರ್ಯಕ್ರಮಗಳನ್ನ ನೀವು ನೋಡಿದಿರ. ಆದರೆ ಇದೇ ಮೊದಲನೇ ಬಾರಿಗೆ, ಇದೇ ಮೊಟ್ಟ ಮೊದಲನೇ ಬಾರಿಗೆ ಗೌರೀಶ್ ಅಕ್ಕಿ ಸ್ಟುಡಿಯೋದಲ್ಲಿ ಒಬ್ಬ ಡೆಂಟಿಸ್ಟ್ ಬಂದಿದ್ದಾರೆ. Dr.Sujay Gopal, ಬೆಂಗಳೂರಿನ ಹೆಸರಾಂತ ದಂತ ಶಸ್ತ್ರಚಿಕಿತ್ಸಕ ಮತ್ತು ಇಂಪ್ಲಾಂಟಾಲಜಿಸ್ಟ್. ದಂತ ವೈದ್ಯಕೀಯ ಶಾಸ್ತ್ರದಲ್ಲಿ 18 ವರ್ಷಗಳಿಗಿಂತಲೂ ಹೆಚ್ಚಿನ ಅನುಭವ. Sujay's Dental Care ಸಂಸ್ಥೆಯ ನಿರ್ದೇಶಕರಾಗಿ 16,000ಕ್ಕೂ ಹೆಚ್ಚು ರೋಗಿಗಳಿಗೆ ಅತ್ಯಾಧುನಿಕ ದಂತ ಚಿಕಿತ್ಸೆಯ ಮೂಲಕ ಅವರ ಆತ್ಮವಿಶ್ವಾಸ ಮತ್ತು ನಗುವನ್ನು ಮರಳಿ ಪಡೆಯುವಲ್ಲಿ ಇವರು ಸಹಾಯ ಮಾಡಿದ್ದಾರೆ. 2009ರಲ್ಲಿ ಇವರು ಸ್ಥಾಪನೆ ಮಾಡಿದ Sujay's Dental Care ಕರ್ನಾಟಕದ ಪ್ರಥಮ NABH ಮಾನ್ಯತೆ ಪಡೆದ ಡೆಂಟಲ್ ಕ್ಲಿನಿಕ್. ಚಿಕ್ಕದಾಗಿ ಶುರುವಾದ ಈ ಕ್ಲಿನಿಕ್ ಈಗ 12ಕ್ಕೂ ಹೆಚ್ಚು ನುರಿತ ದಂತವೈದ್ಯರ ತಂಡವನ್ನು ಹೊಂದಿರುವ ದೊಡ್ಡ ಚಿಕಿತ್ಸಾಲಯವಾಗಿ Dr.Sujay Gopal ಅವರ ನಾಯಕತ್ವದಲ್ಲಿ ಇದು ಮುನ್ನಡೆಯುತ್ತಿದೆ. ಅತ್ಯುತ್ತಮ ದಂತ ಸೇವೆಗಾಗಿ ಇವರು ಹಲವಾರು ಪ್ರಶಸ್ತಿಗಳನ್ನು ಪಡೆದಿದ್ದಾರೆ. 2016 ಬಸವನಗುಡಿಯ ಅತ್ಯುತ್ತಮ ದಂತ ವೈದ್ಯ ಪ್ರಶಸ್ತಿ, 2017 ಬೆಂಗಳೂರು ನಗರದಲ್ಲಿ ಅತ್ಯುತ್ತಮ ಇಂಪ್ಲಾಂಟಾಲಜಿಸ್ಟ್ ಪ್ರಶಸ್ತಿ, ಬ್ಲೈಂಡ್ ವಿಂಗ್ ಮಾರ್ಕೆಟ್ ರಿಸರ್ಚ್, 2019 ಬೆಂಗಳೂರಿನ ಅತ್ಯುತ್ತಮ ದಂತ ಆಸ್ಪತ್ರೆ, ವರ್ಲ್ಡ್ ಹೆಲ್ತ್ ಮತ್ತು wellness congress, Newspaper Association of Karnataka ವತಿಯಿಂದ 2022ರ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಇವರಿಗೆ ದೊರೆತಿದೆ.
ಡಾಕ್ಟರ್ ಸುಜಯ್ 5,000ಕ್ಕೂ ಹೆಚ್ಚು ದಂತ ಇಂಪ್ಲಾಂಟ್ಗಳನ್ನು ಯಶಸ್ವಿಯಾಗಿ ಅಳವಡಿಸಿದ್ದಾರೆ. ಸುಯಿ ಸ್ಮೈಲ್ಸ್ ಫೌಂಡೇಶನ್ ಮೂಲಕ Healthy Smiles Healthy Life campaign, ಉಚಿತ ದಂತ ತಪಾಸಣೆ ಮತ್ತು ಜಾಗೃತಿ ಕಾರ್ಯಕ್ರಮಗಳ ಮೂಲಕ ಸಮುದಾಯದ ದಂತ ಆರೋಗ್ಯವನ್ನು ಸುಧಾರಿಸುವ ಕಾರ್ಯದಲ್ಲಿ ಇವರು ತೊಡಗಿಸಿಕೊಂಡಿದ್ದಾರೆ. ಕಳೆದ 16 ವರ್ಷಗಳಿಂದ ಅವರು ಈ ಒಂದು ಡೆಂಟಿಸ್ಟ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಸುಮಾರು 10,000ಕ್ಕೂ ಹೆಚ್ಚು ಜನ ಪೇಷಂಟ್ಗಳನ್ನ ಟ್ರೀಟ್ ಮಾಡಿದ್ದಾರೆ. ಅವರು ಮತ್ತು ಅವರ ಟೀಮ್ Sujay's Dental Care ಅನ್ನುವಂಥ ಒಂದು ಸಂಸ್ಥೆನ ಸ್ಥಾಪನೆ ಮಾಡಿ ಕೇವಲ Dr.Sujay Gopal ಮಾತ್ರವಲ್ಲ, ಅವ್ರ ಜೊತೆಗೆ ಇನ್ನೂ 10 ಜನ ಡಾಕ್ಟರ್ಗಳು ಕೂಡ ಅವ್ರ ಜೊತೆಗೆ ಸೇರಿಕೊಂಡು ಅದ್ಭುತವಾದ ಕೆಲಸವನ್ನು ಮಾಡ್ತಾ ಇದ್ದಾರೆ. ಈಗ ನಮ್ಮ ಜೊತೆಗೆ ಜಾಯ್ನ್ ಆಗಿದ್ದಾರೆ ಈ ಸುಜಯ್ಸ್ ಡೆಂಟಲ್ ಕೇರ್ನ ಓನರ್ ಆಗಿರುವಂಥ ಮತ್ತು ಪ್ರಖ್ಯಾತ ಡೆಂಟಿಸ್ಟ್ ಆಗಿರುವಂಥ ಮತ್ತು ವಿಶೇಷವಾಗಿ ಇಂಪ್ಲಾಂಟಾಲಜಿಸ್ಟ್ ಆಗಿರುವಂಥ Dr.Sujay Gopal ಅವರು. ನಮಸ್ಕಾರ ಡಾಕ್ಟ್ರೆ.
ನಮಸ್ಕಾರ.
ನಮಸ್ಕಾರ. ನಿಮ್ಮ ಬಗ್ಗೆ ಹೇಳೋದ್ರಲ್ಲಿ ಏನಾದರೂ ತಪ್ಪಿದ್ರೆ ದಯವಿಟ್ಟು ಅದನ್ನು ಸರಿ ಮಾಡಿ, because ಎಲ್ಲ ಟೆಕ್ನಿಕಲ್ ವಿಚಾರಗಳು ನಮಗೆ ಅಷ್ಟೊಂದು ಗೊತ್ತಾಗಲ್ಲ ಇನ್ the sense ಅಲ್ವಾ?
ಇಲ್ಲ, ಆಲ್ಮೋಸ್ಟ್ ಎಲ್ಲ ಸರಿ ಇದೆ ಅಂತ.
ಆಲ್ಮೋಸ್ಟ್ ಸರಿ ಇದೆ, ಸರಿ ಇದೆ. Okay. So Dr.Sujay Gopal ಅವರು ಡೆಂಟಿಸ್ಟ್ ಆಗಿರೋದ್ರಿಂದ ಹಲ್ಲಿನ ಬಗ್ಗೆ ನಾವು ಮಾತಾಡಬೇಕಾಗಿದೆ. ಅಂದರೆ ಆರೋಗ್ಯದ ಬಗ್ಗೆ, ಹಲ್ಲುಗಳ ಆರೋಗ್ಯ ಅಥವಾ ಓರಲ್ ಕೇರ್ ಅಂತ ನಾವು ಕರಿತೀವಿ ಅಲ್ವಾ, ಅಂದರೆ ಬಾಯಿಯ ಆರೋಗ್ಯ.
ಹೌದು ಹೌದು,
ಸೊ ಮೊದಲನೇ ಪ್ರಶ್ನೆ ಅದನ್ನೇ ನಾನು ಕೇಳ್ತೀನಿ. ಒಬ್ಬ ಕಾಮನ್ ಮ್ಯಾನ್, ನಮ್ಮ ಥರ ಒಬ್ಬ ಕಾಮನ್ ಮ್ಯಾನ್, ಅವನಿಗೇನು ಆ ಥರ ಸಮಸ್ಯೆಗಳೇನಿಲ್ಲ, ಅವಾಗವಾಗ ಹಲ್ಲು ನೋವು ಬರ್ಬೋದೇನೋ, ಬಟ್ ಸ್ವಲ್ಪ ಕಾನ್ಷಿಯಸ್ ಆಗಿರೋರು 2 ಸಲ ಬ್ರಷ್ ಮಾಡಿಬಿಟ್ರೆ ಸ್ವಲ್ಪ ಚೆನ್ನಾಗೇ ಇರುತ್ತೆ. ಆದರೂ ಕೂಡ ಕೆಲವೊಂದು ಸಲ ಒಸಡು ಮೇಲೆ ಹೋಗುತ್ತೆ, ಓಕೆ, ಆಮೇಲೆ ಐಸ್ ಕ್ರೀಮ್ ತಿಂದಾಗ ಜುಮ್ ಅನ್ನತ್ತೆ, ಓಕೆ, ಅಥವಾ ಹಲ್ಲಲ್ಲಿ ಮಧ್ಯೆ ಬಿರುಕು ಬರ್ಬೋದು.
ಜುಮ್ ಅನ್ನತ್ತೆ.
ಈ ಥರದ ಒಂದಷ್ಟು ಸಮಸ್ಯೆಗಳು ಕಾಣಬಹುದು. ವಯಸ್ಸಾಗ್ತಾ ಆಗ್ತಾ ಸಮಸ್ಯೆಗಳು ಬರ್ಬೋದು, ಅಥವಾ ಏನೋ ಸಿಕ್ಕಾಕೊಳ್ಳುತ್ತೆ ಕೆಲವೊಂದ್ಸಲ, ಈ ಥರದೆಲ್ಲ ಇರ್ತವೆ. ಸೊ ಹೀಗಾಗಿ ನಾನು ಮೊದಲನೇ ಪ್ರಶ್ನೆ ಒಬ್ಬ ಕಾಮನ್ ಮ್ಯಾನ್ಗೆ ಸಂಬಂಧಪಟ್ಟಂತೆ ಓರಲ್ ಕೇರ್ ಅಂದ್ರೇನು, ಹೇಗೆ ಅದನ್ನು we have to take care of our oral health?
So oral care ಅಂತ ಹೇಳಿದರೆ ಇವಾಗ ನಮ್ಮ ಬಾಯಿ ಮತ್ತು ಅದರ ಸರೌಂಡಿಂಗ್ ಟಿಶ್ಯೂಸ್, ಅದನ್ನು ಕೇರ್ ಹೇಗೆ ಮಾಡ್ತೀವಿ ಮತ್ತು ಅದನ್ನು ಆ ಹೆಲ್ತ್ನ ಹೇಗೆ ಮೇಂಟೈನ್ ಮಾಡ್ತೀವಿ ಅನ್ನೋದನ್ನು ಓರಲ್ ಕೇರ್ ಅಂತ ಹೇಳ್ತೀವಿ.
Okay
C, ಈ ಓರಲ್ ಬಾಯಿ ಒಳಗಡೆ ಒಂದು ಸಾಫ್ಟ್ ಟಿಶ್ಯೂ ಇದೆ ಮತ್ತು ಹಾರ್ಡ್ ಟಿಶ್ಯೂ ಇದೆ.
okay
soft tissues R gums, ಹೊಸಡು, ಮತ್ತು ಅರೌಂಡ್ ಪ್ಯಾಲೆಟ್ಟು, ಚೀಕು ಅದೆಲ್ಲ ಸಾಫ್ಟ್ ಟಿಶ್ಯೂಲ್ ಬರುತ್ತೆ ಮೇಲೆ ಪ್ಯಾಲೆಟ್,
okay. ಪ್ಯಾಲೆಟ್ ಅಂದರೆ ಮೇಲಿರೋದಾ? ಹಾಂ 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 ಓಕೆ.
ಮತ್ತು ಸರೌಂಡಿಂಗ್ ಚೀಕ್ ಟಿಶ್ಯೂಸ್, ಮ್ಯೂಕೋಸ ಒಳಗಡೆ ಇರುವಂಥ ಚೀಕ್ ಟಿಶ್ಯೂಸ್ ಎಲ್ಲ ಅದನ್ನು ಸಾಫ್ಟ್ ಟಿಶ್ಯೂ ಕ್ಯಾಟಗರಿಲಿ ಬರುತ್ತೆ.
ಈ ಕಡೆ ಇರುವಂಥ, ಒಳಗಡೆ ಇರುವಂಥದ್ದು. ಓಕೆ.
ನಂತರ ಈ ಹಾರ್ಡ್ ಟಿಶ್ಯೂ ಬಂದು ಟೂತ್.
ಟೂತ್.
ಸೊ ಇದರಲ್ಲಿ ಓರಲ್ ಕ್ಯಾವಿಟಿ ಒಳಗಡೆ ಮತ್ತು ಓರಲ್ ಸರೌಂಡಿಂಗ್ ಟಿಶ್ಯೂಸ್ ಮತ್ತು ಸರೌಂಡಿಂಗ್ ಏರಿಯಾಸ್, ಮ್ಯಾಸ್ಟಿಕೇಶನ್ ಮಸಲ್ಸ್ ಆಗಿರ್ಬೋದು, ಅದರದ್ದು TMJ ಆಗಿರ್ಬೋದು, ಅದೆಲ್ಲ ಅದನ್ನು ಕೇರ್ ಮಾಡೋದು ಓರಲ್ ಕೇರ್ ಒಳಗಡೆ ಬರುತ್ತೆ.
ಬೇಸಿಕ್ಲಿ ಹೇಗೆ ನಾವು ನಮ್ಮ ಓರಲ್ ಕ್ಯಾವಿಟಿನ ನಾವು ಹೆಲ್ದಿಯಾಗಿ ನೋಡ್ಕೊಳ್ಬೇಕು ಅಂದರೆ, ಒಂದು ಕ್ಯಾವಿಟಿ ಆಗುತ್ತೆ, ಹಾರ್ಡ್ ಟಿಶ್ಯೂ ಬಂತು ಅಂತ ಹೇಳಿದ್ರೆ ಟೂತ್ ಕ್ಯಾವಿಟಿ ಆಗುತ್ತೆ.
ಕ್ಯಾವಿಟಿ ಅಂದರೆ ಹಲ್ಲು ಹುಳುಕಾಗೋದು.
ಬಾಯಿ ಹುಳುಕ ಆಗೋದು, ಹಲ್ಲು ಹುಳುಕ ಆಗೋದು.
ಹಲ್ಲು ಹುಳುಕಾಗೋದು.
ಸೊ ಈ ಹುಳುಕ ಆಗೋದಕ್ಕೆ there are only 3 factors. ಒಂದು ಡಯಟ್, ಸೆಕೆಂಡ್ ಬಂದು tooth structure by itself, and third ಬಂದು ಓರಲ್ ಹೈಜೀನ್ ಹೇಗೆ ಇದು ಮಾಡ್ತಾ ಇದ್ದೀವಿ, ಮೇಂಟೈನ್ ಮಾಡ್ತಾ ಇದ್ದೀವಿ ಅದು.
hmm hmm ಮೇಂಟೈನ್ ಮಾಡ್ತೀರಾ.
ಸೊ ಇವಾಗ ಹೇಗೆ ಕ್ಯಾವಿಟೀಸ್ ಆಗುತ್ತೆ ಅಂತ ಹೇಳಿದ್ರೆ, ಈ ಮೈಕ್ರೋ ಆರ್ಗ್ಯಾನಿಸಮ್ಸ್ ಏನು ಬಾಯಿ ಒಳಗಡೆ ಇರುತ್ತೆ, ನಿಮ್ಮದು ಏನು ಫುಡ್ ಊಟ ಮಾಡಿರ್ತೀರ, ಅದೇನಾದರೂ ಊಟ ಎಲ್ಲ ಹಲ್ ಮೇಲೆ ಸಿಕ್ಕಾಕೊಂಡಿದ್ರೆ ಈ ಬ್ಯಾಕ್ಟೀರಿಯಾಸ್ ಹೋಗಿ it will act on those food and as a by product ಆ್ಯಸಿಡ್ಸ್ನ release ಮಾಡುತ್ತೆ.
ಓಕೆ.
ಈ ಆ್ಯಸಿಡ್ಸ್ ಬಂದು ಟೂತ್ ಏನಿರುತ್ತೆ ಆ ಟೂತ್ನ ಡಿಮಿನರಲೈಸ್ ಮಾಡುತ್ತೆ. ಡಿಮಿನರಲೈಸ್ ಮಾಡಿ ಕ್ಯಾವಿಟಿ ಫಾರ್ಮ್ ಮಾಡುತ್ತೆ.
ಡಿಮಿನರಲೈಸ್ ಅಂದರೆ?
ಅದರಲ್ಲಿರೋ ಈ ಕ್ಯಾಲ್ಶಿಯಮ್ಮು ಮತ್ತು tooth is a mineralised structure.
Okay okay
ಏನೇನು ಮಿನರಲ್ಸ್ ಇರುತ್ತೆ ಅದೆಲ್ಲ ಡಿಮಿನರಲೈಸ್ ಮಾಡುತ್ತೆ, ಅದನ್ನೆಲ್ಲ ಕರಗಿಸುತ್ತೆ.
okay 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 okay
so ಕರಗಿಸಿದಾಗ ಅದು ಕ್ಯಾವಿಟಿ ಫಾರ್ಮ್ ಆಗುತ್ತೆ. ಆ್ಯಂಡ್ ಫರ್ದರ್ ಮತ್ತೆ ಅದರ ಆ ಕ್ಯಾವಿಟಿ ಒಳಗಡೆ ಫುಡ್ ಸಿಕ್ಕಾಕೊಂಡು ಇನ್ನು ಫರ್ದರ್ ಕ್ಯಾವಿಟಿ ಡೀಪ್ ಆಗ್ತಾ ಹೋಗುತ್ತೆ. ಸೊ ಇದರಲ್ಲಿ ಹೇಗೆ ನಾವು ಈ ಚೈನ್ನ ಬ್ರೇಕ್ ಮಾಡಬೇಕು ಅಂತ ಹೇಳಿದ್ರೆ, ಈ basically micro organisms and diet is the one of the major factor which has to be taken care.
okay.
Micro ಆರ್ಗ್ಯಾನಿಸಮ್ಸ್ನ ನಾವು ಹೇಗೆ ಇವಾಗ ರೆಗ್ಯುಲರ್ ಆಗಿ ಬಾಯಿ ಬ್ರಷ್ ಮಾಡಿ ಅಥವಾ ಮೌತ್ ವಾಶ್ ಯೂಸ್ ಮಾಡಿ ಮೈಕ್ರೋ ಆರ್ಗ್ಯಾನಿಸಮ್ಸ್ನ ನಾವು we have to control.
Okay okay.
And the second part is diet. ಇದು
So first ನಾನು ಅದ್ರ ಬಗ್ಗೆ ಇನ್ನೊಂದು ಸ್ವಲ್ಪ ಕೇಳ್ತೀನಿ. ನೀವು ಮೈಕ್ರೋ ಆರ್ಗನಿಸಮ್ ಬಗ್ಗೆ ಹೇಳಿದ್ರಿ. ಸೊ ಯೂಶ್ವಲಿ ನಾವು ಬ್ರಷ್ ಮಾಡ್ಕೋತೀವಿ, ಆಮೇಲೆ ಟಂಗ್ ಕ್ಲೀನ್ ಮಾಡ್ಕೋತೀವಿ, ಮೂರನೇದು ಓರಲ್ ರಿನ್ಸ್ ಮಾಡುವಂಥದ್ದು. ಸೊ ಇದನ್ನು ಪ್ರತಿದಿನ ಮಾಡಬೇಕಾ ಓರಲ್ ರಿನ್ಸ್ ಡಾಕ್ಟ್ರೆ, ಹೇಗೆ?
ಪ್ರತಿ ದಿವಸ ಗ್ಯಾರಂಟಿ ಮಾಡಿದ್ರೆ it is always better.
Okay okay
ಯಾಕಂದರೆ ಈ ಮೈಕ್ರೋ ಆರ್ಗ್ಯಾನಿಸಮ್ಸ್ನ ಬೇರೆ ಇವಾಗ ಬ್ರಷ್ ಮಾಡೋದ್ರಿಂದ ನಾವು ಏನು ಫುಡ್ ಹಲ್ ಮೇಲೆ ಸಿಕ್ಕಾಕೊಂಡಿರುತ್ತೆ ಅದನ್ನು ನಾವು ಕ್ಲೀನ್ ಮಾಡ್ತೀವಿ ಬ್ರಷ್ ಮಾಡೋದ್ರಿಂದ. ಬಟ್ ಬಾಯೊಳಗಡೆ ಇರೋ ಬ್ಯಾಕ್ಟೀರಿಯಾಸ್ನ ನಾವು ಹೇಗೆ ಕಂಟ್ರೋಲ್ ಮಾಡಬೇಕು ಅಥವಾ ಆ ಮೈಕ್ರೋಫ್ಲೋರಾನ ನಾವು ಚೇಂಜ್ ಮಾಡಬೇಕು. ಬೇಸಿಕ್ಲಿ ಆ್ಯಕ್ಚುಲಿ ಹೇಳಬೇಕು ಅಂದರೆ throughout our entire life time, since birth to till death, oral cavity ನಮ್ಮ ಎಂಟೈರ್ GIT ಗಟ್ ಒಳಗಡೆ ಬ್ಯಾಕ್ಟೀರಿಯಾಸ್ ಇರಲೇಬೇಕು. ಬಟ್ ಆ ಪ್ಯಾಥೋಜೆನಿಕ್ ಬ್ಯಾಕ್ಟೀರಿಯಾಸ್ ಅಂತ ಏನಿರುತ್ತೆ which causes disease, ಆ ಬ್ಯಾಕ್ಟೀರಿಯಾಸ್ನ ನಾವು We have to take care by oral rinses. ಈ ಓರಲ್ ರಿನ್ಸಸ್ ಅಲ್ಲಿ ಏನಾಗುತ್ತೆ, ಪ್ಯಾಥೋಜೆನಿಕ್ ಬ್ಯಾಕ್ಟೀರಿಯಾಸ್ ಸತ್ತು good bacterias will prosper.
Okay, ಅಂದ್ರೆ ಬಾಯಲ್ಲಿರುವಂಥ ಬ್ಯಾಕ್ಟೀರಿಯಾಗಳ ಬಗ್ಗೆ.
ಬ್ಯಾಕ್ಟೀರಿಯಾಸ್, ಹೌದು.
ಓಕೆ ಓಕೆ. ಸೊ ಇದನ್ನ ರಿನ್ಸ್ ಮಾಡೋದನ್ನ ಪ್ರತಿದಿನ ಒಂದ್ಸಲ ಮಾಡ್ಬೇಕಾ?
Twice, just like brushing ಮಾಡುವಾಗ, ಬ್ರಷಿಂಗ್ ಆಫ್ಟರ್ ಬ್ರಷಿಂಗ್ ಒಂದ್ಸತಿ ಓರಲ್ ರಿನ್ಸ್ ಮಾಡಿ ಮೇಂಟೈನ್ ಮಾಡಿದ್ರೆ it can be taken care.
So ಯಾಕೆಂದ್ರೆ ನಾವು ಭಾಳಷ್ಟು ಜನ ನೋಡಿದ್ದೀನಿ, ಓರಲ್ ರಿನ್ಸ್ಗೆ ಸ್ವಲ್ಪ ನೆಗ್ಲೆಕ್ಟ್ ಮಾಡ್ತಾರೆ. ಬ್ರಷ್ ಮಾಡ್ಕೋತಾರೆ, ಓರಲ್ ರಿನ್ಸ್ ಮಾಡಕ್ ಹೋಗಲ್ಲ. ಬೇಕಂದ್ರೆ ಬ್ರಷ್ ಎಲ್ಲಿಗೆ ರೀಚ್ ಆಗೋಲ್ಲೋ ಓರಲ್ ರಿನ್ಸ್ ಅಲ್ಲಿಗೆ ರೀಚ್ ಆಗುತ್ತೆ.
ಹೌದು,
ಆ ದೃಷ್ಟಿಯಿಂದ oral rinse is, I mean, ಅದು ಮಾಡೋದು.
oral rinse as well as ಒಂದು ಫ್ಲಾಸಿಂಗ್ ಅಂತ ಮಾಡ್ತೇವೆ.
ಹಾಂ ಹಾಂ ಹಾಂ
ಎಲ್ಲೆಲ್ಲಿ ರೀಚ್ ಆಗಲ್ಲ ಅಲ್ಲಿ ಡೆಂಟಲ್ ಫ್ಲಾಸಿಂಗ್, ಎರಡು ಹಲ್ಲು ನಡುವೆ ಇರೋ ಜಾಗದಲ್ಲೆಲ್ಲ ಡೆಂಟಲ್ ಫ್ಲಾಸಿಂಗ್ ಮಾಡಬೇಕು. ಆ ಡೆಂಟಲ್ ಫ್ಲಾಸಿಂಗ್ ಮಾಡಿದ್ರೆ ಏನು ಫುಡ್ ಆ ಎರಡು ಹಲ್ಲು ನಡುವೆ ಏನು ಸಿಕ್ಕಾಕೊಂಡಿರುತ್ತೆ ಅದೆಲ್ಲ ಕ್ಲೀನ್ ಆಗುತ್ತೆ.
ಓಕೆ.
ಮತ್ತು ಬ್ರಷಿಂಗ್ ಮಾಡಿದ್ರೆ ಸರ್ಫೇಸ್ ಎಲ್ಲ ಕ್ಲೀನ್ ಆಗುತ್ತೆ.
ಫ್ಲಾಸಿಂಗ್ ಕೂಡ ನಾವು ಮನೇಲಿ ಮಾಡ್ಬೋದು, ಮನೇಲಿ ಮಾಡುವಂಥದ್ದು.
ಮನೆಯಲ್ಲೇ ಮಾಡ್ಬೋದು.
ಅದಕ್ಕೆ ಫ್ಲಾಸಿಂಗ್ ಮಾಡೋಕ್ಕೆ ಏನು ತಗೋಬೇಕಾಗತ್ತೆ ನಾವು?
ಮುಂಚೆ ಇವಾಗ ಡೆಂಟಲ್ ಫ್ಲಾಸಸ್ ಅಂತ ಬರ್ತಾ ಇತ್ತು, ಅದು ಥ್ರೆಡ್, ಒಂದು ವ್ಯಾಕ್ಸ್ಡ್ ಥ್ರೆಡ್ ಇರ್ತಾ ಇತ್ತು. ಇವಾಗ ವಾಟರ್ ಫ್ಲಾಸ್ ಅಂತ ಬರ್ತಾ ಇದೆ. It is just like a water pump.
ಹ್ಞೂ ಹ್ಞೂ ಹ್ಞೂ
ಅದು ಎಲ್ಲೆಲ್ಲಿ ಹಲ್ಲು ನಡುವೆ ಎಲ್ಲ ಆ ವಾಟರ್ ಪಂಪ್ನ ನಾವು ಪ್ಲೇಸ್ಮೆಂಟ್ ಮಾಡಿ just flush it with pressure.
Okay okay okay.
So ಅದೆಲ್ಲ ಕ್ಲೀನ್ ಆಗುತ್ತೆ.
ಓಹೋ ಹೋ ಹೋ. ಸೊ ಇದು ಪ್ರತಿ ಇದರೆಲ್ಲ ಅಂಗಡಿಲಿ ಫಾರ್ಮಸಿಲಿ ಸಿಗುತ್ತೆ, ವಾಟರ್ ಫ್ಲಾಸ್
ಫಾರ್ಮಸಿ ಆನ್ಲೈನ್ ಎಲ್ಲ ಸಿಗುತ್ತೆ.
ಆನ್ಲೈನ್ ಸಿಗುತ್ತೆ.
ಫಾರ್ಮಸಿಲಿ ಇನ್ನೂ ಅವೈಲೇಬಲ್ ಇಲ್ಲ ಅದು. ಎಲ್ಲ ಆನ್ಲೈನ್, ಅಮೆಝಾನ್ ಅದು ಇದು ಎಲ್ಲ ಸಿಗುತ್ತೆ.
ನೋಡಿ ಎಷ್ಟು ನಾವು ಇಗ್ನೋರೆಂಟ್ ಆಗಿರ್ತೀವಿ ಅಂತಂದರೆ ನಮಗೆ ಸ್ವಲ್ಪ ಒಂದು ಚಿಕ್ಕ ಬೇಸಿಕ್ ಅಷ್ಟೇ ಯೋಚನೆ ಮಾಡಿರ್ತೀವಿ. ನನಗೆ ಗೊತ್ತಿರಲಿಲ್ಲ, ಭಾಳಷ್ಟು ಜನರಿಗೆ ಗೊತ್ತಿಲ್ಲದೆ ಇರ್ಬೋದು. ಯಾಕಂದರೆ ಭಾಳಷ್ಟು ಜನ ಇದರಿಂದ ಸಫರ್ ಆಗ್ತಾರೆ. ಹಲ್ಲಲ್ಲಿ ಏನೋ ಸಿಕ್ಕಾಕೋತು ಅಂದ್ಕೋತಾರೆ. ಅವ್ರಿಗೆ ಈ ದಾರದಿಂದ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ.
ಕಷ್ಟ ಆಗುತ್ತೆ.
ಈಗ ವಾಟರ್ ಫ್ಲಶ್ ಇದೆಲ್ಲ it's better, I mean it's good,
Guarantee absolutely one of the boon ಅಂತಲೇ ಹೇಳ್ಬೋದು ಅದು.
wonderful. So ನಾನು ಅದರ ಲಿಂಕನ್ನು, ಆದರೆ ನೀವು ಲಿಂಕ್ ನಂಗೆ ಕಳಿಸಿದರೆ ನಾನು ಲಿಂಕನ್ನು ನಮ್ಮ ಸ್ಕ್ರೀನ್ ಮೇಲೆ ಹಾಕ್ತೀನಿ. Those who want to buy that, ಆ ಒಂದು ಓರಲ್ ಕ್ಲೀನ್ ಕ್ಯಾವಿಟಿನ ಕ್ಲೀನಾಗಿ ಇಟ್ಕೊಳ್ಳೋಕ್ಕೆ ಫ್ಲಾಸಿಂಗ್ ಮಾಡುವಂಥದ್ದು, ಅದನ್ನು ನಾನು ಲಿಂಕ್ ಹಾಕಿರ್ತೀನಿ. ದಯವಿಟ್ಟು ಯಾರಿಗೆ ಬೇಕಾಗಿದೆ ಅವರೆಲ್ಲ ಖರೀದಿ ಮಾಡಿ ಅದನ್ನು ಯೂಸ್ ಮಾಡಿ ಅಂತ ನಾನು ಕೇಳ್ಕೊಳ್ತೀನಿ. Correct doctor?
Correct, yeah.
Yeah, you are telling ಏನೋ ಒನ್ ಸ್ಟೆಪ್ ಮುಂದೆ ಹೋಗಿದ್ರಿ ನೀವು. ಇನ್ನೊಂದು ಡಯಟ್ ಬಗ್ಗೆ ಹೇಳ್ತಾ ಇದ್ರಿ.
ಇನ್ನೊಂದು ಡಯಟ್ ಬಗ್ಗೆ ಬೇಸಿಕ್ಲಿ ಏನು ಕ್ಯಾವಿಟೀಸ್, ಈ ಓರಲ್ ಬ್ಯಾಕ್ಟೀರಿಯಾಸ್ ಏನಿರುತ್ತೆ, they like more of a sugary diet.
ಏನು ಶುಗರಿ ಡಯಟ್ ಏನಿರುತ್ತೆ, ನಾವು ಇವಾಗ ಚಾಕ್ಲೇಟ್ಸ್ ಆಗಲಿ ಅಥವಾ anything which has sugar in it, ಅದು ನಮ್ಮ ಹಲ್ ಮೇಲೆ ಜಾಸ್ತಿ ಹೊತ್ತು ಇದ್ದರೆ ಅದ್ರ ಮೇಲೆ ಈ bacterias will act and releases acid.
Okay.
So ಆ ಶುಗರಿ ಡಯಟ್ ಎಷ್ಟು ಜಾಸ್ತಿ ನಾವು ಸೇವನೆ ಮಾಡ್ತೀವಿ ಅಥವಾ ಆ ಶುಗರಿ ಡಯಟ್ ಎಷ್ಟು ಟೈಮ್, ಎಷ್ಟು ಡ್ಯೂರೇಷನ್ ನಮ್ಮ ಹಲ್ ಮೇಲೆ ಕೂತ್ಕೊಂಡಿರುತ್ತೆ, ಅಷ್ಟು ಡಿಮಿನರಲೈಸೇಷನ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಅದಕ್ಕೆ ಒನ್ಸ್ ಇನ್ 8 ಅವರ್ಸ್, ಅಂದರೆ ಬೆಳಗ್ಗೆ ಒಂದ್ಸತಿ ಮತ್ತು ರಾತ್ರಿ ಒಂದ್ಸತಿ ನಾವು ಬ್ರಷ್ ಮಾಡೋದ್ರಿಂದ ಈ ಡಯಟ್ ಏನಾದರೂ ಊಟ ಮಾಡಿದರೂ ಕೂಡ ನಾವು ಬ್ರಷ್ ಮಾಡೋದ್ರಿಂದ ಆ ಬ್ಯಾಕ್ಟೀರಿಯಾಸ್ನ ನಾವು ಎಲಿಮಿನೇಟ್ ಮಾಡ್ತೀವಿ. ಇನ್ನು ಅಂಟ್ಕೊಂಡಿರುತ್ತೆ ಊಟ ಎಲ್ಲ, ಅದನ್ನು ಎಲಿಮಿನೇಟ್ ಮಾಡಿದ ಕೂಡಲೇ ಕ್ಯಾವಿಟೀಸ್ ಎಲ್ಲ we can take care.
So yeah, ಅದ್ರ ಸಲುವಾಗಿ ಮಕ್ಕಳಿಗೆ ಜಾಸ್ತಿ ಕ್ಯಾವಿಟಿ ಆಗೋದು ಅದೇ ಕಾರಣಕ್ಕೆ, ಯಾಕಂದ್ರೆ ಅವ್ರು ಚಾಕ್ಲೇಟ್ ಜಾಸ್ತಿ ತಿಂತಾರೆ.
ಚಾಕ್ಲೇಟ್ ಜಾಸ್ತಿ, ಎನಿಥಿಂಗ್ which is sticky, ಅದು sticky chocolates especially is one of the most, ಅಂದರೆ ಕಲ್ಪ್ರಿಟ್ ಅಂತಲೇ ಹೇಳ್ಬೋದು ಅದು.
ಹ್ಮ್ ಹ್ಮ್ ಹ್ಮ್
ರಾತ್ರಿ ಹೊತ್ತು ಆ್ಯಂಡ್ ಆಲ್ಸೋ ರಾತ್ರಿ ಹೊತ್ತು ಬ್ರಷ್ ಮಾಡ್ದಿರ ಮಲ್ಕೊಂಡಾಗ ರಾತ್ರಿ ಹೊತ್ತು ಬ್ಯಾಕ್ಟೀರಿಯಾಸ್, ಅಂದರೆ ನಮ್ಮ ನ್ಯಾಚುರಲ್ ಆಗಿ ನಮ್ಮ ಬಾಯಲ್ಲಿ ಸಲೈವ ಇದೆಯಲ್ಲ, saliva acts as a buffering agent as well as it will flush all the bacterias out. So ರಾತ್ರಿ ಹೊತ್ತು ಮಲ್ಕೊಂಡಾಗ ಸಲೈವ್ರಿ ಆ್ಯಕ್ಷನ್ ಕಡಿಮೆ ಆಗುತ್ತೆ, ನಮ್ಮ ಸಲೈವ್ರಿ ಸೆಕ್ರೇಷನ್ಸ್ ಕಡಿಮೆ ಆಗುತ್ತೆ. So flushing action is reduced. Natural ಆಗಿ ಏನು ಫ್ಲಶಿಂಗ್ ಆಗಬೇಕು ಅದು ರೆಡ್ಯೂಸ್ ಆಯಿತು, and bacterias are more active in the night. And ಅದ್ರ ಜೊತೆಗೆ ನಮ್ಮ ಫುಡ್ ಬಾಯೊಳಗಡೆ ಇತ್ತು ಅಂದರೆ these are the major factors which will cause cavities.
Okay, so ಒಂದು ಇದರಲ್ಲಿ ಫಸ್ಟ್ ನಾವು ತಿಳ್ಕೊಂಡಿದ್ದು ಏನಂತಂದ್ರೆ ಡಯಟು, ಆಮೇಲೆ oral bacterias.
Oral bacterias, ಆಮೇಲೆ ಟೂತ್ ಬೈ it self. Tooth ಇವಾಗ ಕೆಲವರಿಗೆ ತುಂಬ, ಇವಾಗ if U C ನಮ್ಮ ಪ್ರೀವಿಯಸ್ ಜನ್ರೇಷನ್ಸ್ ಮತ್ತು ನಮ್ಮ ತಾತಂದರು ಅವ್ರಿಗೆಲ್ಲ 60-70 ಇಯರ್ಸ್ ಆದರೂ ಒಂದು ಹುಳ್ಕಲ್ ಆಗ್ತಾ ಇರಲಿಲ್ಲ. ಅಂದರೆ ಅವರಿಗೆ ಮಿನರಲೈಸ್ ಟೂತ್ ಸ್ಟ್ರಕ್ಚರೇ ತುಂಬ ಹಾರ್ಡಾಗಿ ಫಾರ್ಮ್ ಆಗ್ತಾ ಇತ್ತು. ಇವಾಗ since we have completely changed our nutrition, diet ಎಲ್ಲ ಚೇಂಜ್ ಮಾಡಿದ್ದೀವಿ, ರಿಫೈನ್ಡ್ ಪ್ರಾಸೆಸ್ಡ್ ಡಯಟ್ಗೆ ಹೋಗಿದ್ದೀವಿ, and we don't have so much stronger tooth, highly mineralised tooth ಇರಲ್ಲ.
yeah yeah
ಸೊ ಈ ಟೈಮಲ್ಲಿ and we are deteriorating our structures basically. So ಅದರಿಂದ ವೀಕಾಗಿ ಮಿನರಲೈಸ್ಡ್ ಇಲ್ಲದೆ ಇರೋ ಕಾರಣ ಈಸಿಯಾಗಿ ಕ್ಯಾವಿಟೀಸ್ ಫಾರ್ಮ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಆ್ಯಂಡ್ ಅದೇ ಯಾರ್ಯಾರಿಗೆ ಜೆನೆಟಿಕ್ಸಲ್ಲೂ ಟೂತ್ ಸ್ಟ್ರಕ್ಚರ್ನ ಸ್ಟ್ರಾಂಗ್ ಆಗಿ ಯಾರಿಗೆ ಬಂದಿರಲ್ಲ ಅವರಿಗೆ ಜಲ್ದಿ ಕ್ಯಾವಿಟೀಸ್ ಆಗೋ ಚಾನ್ಸಸ್.
ಜಲ್ದಿ ಕ್ಯಾವಿಟಿ ಆಗುತ್ತೆ ಮತ್ತು ಜಲ್ದಿ ಹಲ್ಲು ಉದುರುತ್ತಾ ಅವ್ರದ್ದು.
ಹಾಂ, ಉದ್ರೋದು ಕೂಡ ಅದು ಗಮ್ ಡಿಸೀಸ್ ಯಾರಿಗೆ ಬರುತ್ತೆ ಅವರಿಗೆ ಹಲ್ಲೆಲ್ಲ ಲೂಸ್ ಆಗಿ ಉದುರುತ್ತೆ.
ಓಕೆ, ಆಮೇಲೆ ನೀವು ಡಯಟ್ ಅಂತ ಒಂದು ಹೇಳಿದ್ರಿ. ಡಯಟ್ ಅಂದರೆ ಈಗ ಸ್ವೀಟ್ ತಿಂದೇ ಇರೋದೇ ಡಯಟಾ ಬೇಸಿಕಲಿ ಅಥವಾ ಬೇರೆ ಏನಾದರೂ ಇದೆಯಾ?
ಇಲ್ಲ, ಎನಿಥಿಂಗ್ ನೀವು ಇಮ್ಮಿಡಿಯೇಟಾಗಿ ನಾನು ಹೇಳಿದೆ, ಇದು ಮೂರೇ ಫ್ಯಾಕ್ಟರ್ ಬೇಸಿಕ್ಲಿ. ಎಷ್ಟು ಟೈಮ್ ಡ್ಯೂರೇಷನ್ ಅದು ಬಾಯೊಳಗಡೆ ಇರುತ್ತೆ, ಅಂಟ್ಕೊಂಡಿರುತ್ತೆ, ಅಷ್ಟು ಜಲ್ದಿ ಕ್ಯಾವಿಟಿ ಆಗುತ್ತೆ. ಸೊ ಇವಾಗ ನೀವು ಏನಾದರೂ ಊಟ ಮಾಡ್ತೀರಾ ಅಥವಾ ಚಾಕ್ಲೇಟ್ಸ್ ತಿಂತೀರಾ, ಏನಾದರೂ ಒಂದು ತಿಂದಿರ್ತೀರಾ, ಇಮ್ಮಿಡಿಯೇಟಾಗಿ ಊಟದ ಎಂಡಲ್ಲಿ ನಮ್ಮ ಕಲ್ಚರಲ್ಲೇ ಇದೆ, ಬಾಯಿ ಮುಕ್ಕಳಿಸ್ಕೊಂಡು ನಾವು ನೀರೆಲ್ಲ ಫ್ಲಶ್ ಮಾಡಿ ಅದನ್ನು ಕ್ಲೀನ್ ಮಾಡ್ಕೊಂಬಿಟ್ರೆ that will take care of major of ಏನು ಕ್ಯಾವಿಟೀಸ್ನ ಅದು ಜಸ್ಟ್ ಇಮ್ಮಿಡಿಯೇಟಾಗಿ ವಾಶ್ ಮಾಡ್ಕೊಳ್ತಾ ಇದ್ವಿ.
ಓಕೆ,
ಸೊ ಅದನ್ನು ಪ್ರಾಕ್ಟೀಸ್ ಮಾಡಿದ್ರೆ ಏನು ತೊಂದರೆ ಇರಲ್ಲ.
ತೊಂದರೆ ಇಲ್ಲ. ನಾನು ಡಾಕ್ಟರ್ ಸುಜಯ್ ಅವರು ಬೇಸಿಕಲಿ ಇಂಪ್ಲಾಂಟಾಲಜಿಸ್ಟ್ ಅವರು ಅಲ್ವಾ? ಸೊ ಇಂಪ್ಲಾಂಟಾಲಜಿಸ್ಟ್ ಅಂದರೆ ಹಲ್ಲನ್ನು
ಕೃತಕವಾಗಿ
ಹಲ್ಲುಗಳನ್ನ
ಜೋಡಣೆ ಅಂದರೆ ಒಂದು it is a surgical process.
Okay, ಹಲ್ಲು ಇಲ್ಲದೇ ಇರೋರಿಗೆ ಹಲ್ಲನ್ನು ಕೊಡ್ತೀರಾ ನೀವು ಬೇಸ್.
Implant ಹಲ್ಲನ್ನು ಪ್ಲೇಸ್.
ಅದ್ರ ಬಗ್ಗೆ ನಾನು ಡೀಟೇಲಾಗಿ ಮಾತಾಡ್ತೀನಿ ಸೊ ನೆಕ್ಸ್ಟ್ ಇದರಲ್ಲಿ. ಬಟ್ ಅದಕ್ಕಿಂತ ಮುಂಚೆ ಎರಡು ಪ್ರಶ್ನೆಗಳಿದೆ ನನಗೆ. ಮೊದಲನೇದು, ಮಕ್ಕಳಿಗೆ ಹೆಂಗೆ ನಾವು how do we take care? ಯಾಕಂದ್ರೆ ಮಕ್ಕಳು ಚಾಕ್ಲೇಟ್ ತಿಂತವೆ, ಅವು ಬ್ರಷ್ ಮಾಡ್ಕೊಳ್ಳಲ್ಲ. ರಾತ್ರಿ ಬ್ರಷ್ ಮಾಡ್ಕೋಬೇಕು ಅಂದರೂ ಕೂಡ ಅವು ಅವನ್ ಹಿಡಿದು ಮಾಡಿಸ್ಬೇಕು, ಅವ್ರು ಮಾಡ್ಕೊಳ್ಳಲ್ಲ. ನಾವು ಚಿಕ್ಕವರಿದ್ದ ಹಾಗೆ ಇದ್ವಿ.
ಹೌದು,
ಸೊ ಏನು ಮಾಡಬೇಕು? What is the solution doctor?
ಅದೇ ಆವಾಗಲೇ ಹೇಳ್ದಾಗೆ ಇವಾಗಿನ ಜನ್ರೇಷನ್ ಮಕ್ಕಳಿಗೆ, ಇವಾಗ ನೀವೇ ಹೇಳಿದ್ರಿ, ನಮ್ಮ ಜನ್ರೇಷನ್ ನಾವು ಸಣ್ಣವರಿದ್ದಾಗ ನಾವೆಲ್ಲ ಈ ಥರ ಓರಲ್ ಹೈಜೀನ್ ಎಲ್ಲ ಏನು ಆ ಥರ ಏನೂ ಇರಲೇ ಇಲ್ಲ,
ಏನೂ ಇರಲಿಲ್ಲ ಒಂದು. ಎರಡನೇದೇನಂದ್ರೆ ನಮಗೆ ಸ್ವೀಟ್ ಎಲ್ಲ ಅಷ್ಟು ಸಿಗ್ತಿರ್ಲಿಲ್ಲ ಯಾವಾಗೂ ಒಂದ್ಸಲ.
ಸಿಗ್ತಿರ್ಲಿಲ್ಲ. ನಮ್ಮ ಡಯಟ್ ಕೂಡ ಕಂಟ್ರೋಲ್ಡಲ್ಲಿತ್ತು. ಆ್ಯಂಡ್ ಆಲ್ಸೋ ಹೈಜೀನ್ ವೈಸ್ ಅದೆಲ್ಲ ನಾವು ಏನು ಯೋಚನೆನೂ ಮಾಡ್ತಾ ಇರಲಿಲ್ಲ. ಬಟ್ ನಮ್ಮದು tooth structure was stronger. But ಇವಾಗಿನ ಜನ್ರೇಷನ್ ಮಕ್ಕಳಿಗೆ actually tooth structure itself is little weak. So guarantee ನಾವು ಓರಲ್ ಹೈಜೀನ್ ಮೇಂಟೈನ್ ಮಾಡೋದ್ರಿಂದ ಕ್ಯಾವಿಟೀಸ್ ಫಾರ್ಮ್ ಆಗೋದನ್ನು ನಾವು ಕಡಿಮೆ ಮಾಡ್ಬೋದು ಮಕ್ಕಳಿಗೆ. ಓರಲ್ ಹೈಜೀನ್ is basically 2 times brushing, ಮತ್ತು especially more than day time brushing, evening brushing is very very important.
Evening afternoon,
After night, ಅದೇ After dinner ಅದನ್ನು ಬ್ರಷ್ ಮಾಡಿ go to bed, so that ಏನೂ ಬ್ಯಾಕ್ಟೀರಿಯಾಸ್ ಅಥವಾ ಏನು ಫುಡ್ ಇಲ್ಲದೆ ಇದ್ದರೆ ಕ್ಯಾವಿಟೀಸ್ ಫಾರ್ಮ್ ಆಗೋದನ್ನು ನಾವು ತಡೆಗಟ್ಬೋದು.
after I mean dinner. ನಾನು ಇದ್ರ ಬಗ್ಗೆ I am advocate of this night brushing. ಯಾಕೆ ಅಂದರೆ there is another reason ಡಾಕ್ಟ್ರೆ. ಏನಂದರೆ ರಾತ್ರಿ ನಾವು ಊಟ ಮಾಡ್ತೀವಿ, ಆಮೇಲೆ ಹಣ್ಣು ತಿಂತೀವಿ, ಆಮೇಲೆ ಸ್ವೀಟ್ ಏನೋ ಇರುತ್ತೆ ಅದನ್ನು ತಿಂತೀವಿ, ಆಮೇಲೆ ಮಜ್ಜಿಗೆ ಕುಡಿತೀವಿ ಕೆಲವೊಂದು ಸಲ, ಇಲ್ಲ ಏನೋ ಮಂಚಿಂಗ್ ಮಾಡ್ತಾನೆ ಇರ್ತೀವಿ. ಯಾಕೆಂದ್ರೆ ನಮಗೆ ನಮ್ಮ ಜೆನೆಟಿಕ್ಸಲ್ಲಿ ಬಂದಿದ್ದೀವಿ ಏನೋ ಗೊತ್ತಿಲ್ಲ, ನಮಗೆ ಹೆಂಗಿದೆ ಅಂತಂದರೆ ಹೊಟ್ಟೆ ತುಂಬಿದ ಫೀಲ್ ಬೇಕು ನಮಗೆ.
ಹಾಂ,
ನಮಗೆ ನ್ಯೂಟ್ರಿಷನ್ ಎಷ್ಟಿದೆ, ಅದರಲ್ಲಿ ಕಾರ್ಬೋಹೈಡ್ರೇಟ್ ಎಷ್ಟು, ಪ್ರೋಟೀನ್ ಎಷ್ಟು, ಅದೆಲ್ಲ ಯೋಚನೆ ಮಾಡಲ್ಲ ನಾವು ಇಂಡಿಯನ್ಸ್.
ಹೌದು
ನಮ್ಗೆ ಹೊಟ್ಟೆ ತುಂಬಿತು ಅನ್ನೋ ತನಕ ನಾವು ತಿಂತೀವಿ ಆ್ಯಕ್ಚುಲಿ.
ಹೌದು, ಹಾಂ,
ಓಕೆ, ಸೊ ಹೀಗಾಗಿ ನಾವು ಕೆಲವೊಂದ್ಸಲ ಜಾಸ್ತಿ ತಿಂತೀವಿ. ಸೊ ಬಟ್ ಆ ಒಂದು ಮಂಚಿಂಗು ಅಥವಾ ಏನೋ ಒಂದು ತಿನ್ನೋದನ್ನು ಸ್ಟಾಪ್ ಮಾಡಬೇಕು ಅಂದರೆ ಊಟ ಮಾಡಿ ಒಂದು 5 ನಿಮಿಷದ ಒಳಗಡೆ ಬ್ರಷ್ ಮಾಡ್ಕೊಂಬಿಡಿ. So you will give a message to your brain that ನಾವು you are not getting any, yeah ಮುಗೀತು, ಈಗ ನಂಗೆ ಹೊಟ್ಟೆ ಏನೂ ಸಿಗಲ್ಲ ಅಂತ.
ಇದು ಮುಗೀತು. ಹೌದು,
ಅವಾಗ ಹೊಟ್ಟೆ ಕೇಳಲ್ಲ basically. This is the ಏನು ನಾನು ಅದನ್ನು ಅಡಾಪ್ಟ್ ಮಾಡಿ.
ಇಲ್ಲ, it's all about discipline and practice.
Yeah
ನಾವು ಏನು ಪ್ರಾಕ್ಟೀಸ್ ಮಾಡ್ತೀವಿ ಅದನ್ನು ಡಿಸಿಪ್ಲಿನ್ ಆಗಿ ಒಂದು ರುಟೀನಾಗಿ ಪ್ರಾಕ್ಟೀಸ್ ಮಾಡಿದ್ರೆ ಮೇಜರ್ ಹೆಲ್ತ್ ಲೈಫ್ ಸ್ಟೈಲ್ ಡಿಸೀಸಸ್ನೆಲ್ಲ ಅವಾಯ್ಡ್ ಮಾಡ್ಬೋದು. ಹಾಗೆ ಲೈಫ್ ಸ್ಟೈಲ್ ಜೊತೆಗೆ ಡೆಂಟಲ್ ಡಿಸೀಸಸ್ ಕೂಡ ಅವಾಯ್ಡ್ ಮಾಡ್ಬೋದು ನಾವು.
ಕರೆಕ್ಟ್. ಸೊ ಫೈನಲ್ ಆಗಿ ಅಂದರೆ ಈ ಸೆಷನ್ ಮಾತಾಡ್ತಾರೆ ನಾನು. ಇನ್ನೊಂದು, ಈಗ ನಮ್ಮ ಹಳ್ಳಿಗಳಲ್ಲಿ ತಂಬಾಕು ತಿಂತಾರೆ, ಆಮೇಲೆ ಪಾನ್ ತಿಂತಾರೆ ಕೆಲವೊಂದ್ಸಲ. ನಾವು ಚಿಕ್ಕವರಿದ್ದಾಗ ಹಬ್ಬದ ದಿನ ನಾವು ಒಂದು ಪಾನ್ ತಿನ್ನೋದು, ಈಗಲೂ ಕೂಡ ನಾವು ಮದುವೆಗೆಲ್ಲ ಹೋದ್ರೆ ಪಾನ್ ಇರುತ್ತೆ.
ಹೌದು ಹೌದು
ಆಮೇಲೆ ಕೆಲವೊಬ್ರು ಡೈಲಿ ಈಗ ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಈ ಕಡೆ ಮಲೆನಾಡು ಕಡೆ ಪ್ರತಿದಿನ ತಿಂತಾರೆ, ಒಂದ್ಸಲ ಅಲ್ಲ 10 ಸಲ ತಿಂತಾರೆ ಕೆಲವೊಂದ್ಸಲ.
ಹೌದು.
ಈಗ ನಾವು ಚಿಕ್ಕವರಿದ್ದಾಗ ಈಗ ಚಿಕ್ಕವರಿದ್ದಾಗಲ್ಲ, ಈಗಲೂ ಅನ್ಕೊಳ್ಳೋದೇನೆಂದ್ರೆ ನೀವು ಒಂದು ಪಾನ್ ತಿಂದರೆ ನಿಮ್ಮ ಹೆಲ್ತ್, I mean ನಿಮ್ಗೆ ಹುಳುಕಾಗಲ್ಲ, ಯಾಕಂದ್ರೆ ಅದರಲ್ಲಿ ಸುಣ್ಣ ಇರುತ್ತೆ, ಅದೆಲ್ಲ ಇರುತ್ತೆ ಅನ್ನೋದು ಒಂದು ನಮಗೆ ನಂಬಿಕೆ ಇದೆ. ಅದು ನಿಜಾನೂ ಇರ್ಬೋದು. ಬಟ್ ಪದೇ ಪದೇ ಕೆಲವರು ತಿಂತಾರೆ. ಇದ್ರ ಬಗ್ಗೆ ಈ ಒಂದು myth whatever it is, ನೀವೇನು ಹೇಳಕ್ಕೆ ಇಷ್ಟಪಡ್ತೀರಿ?
Paan is okay, but without tobacco.
Without tobacco. Okay,
Tobacco chewing is ನಮಗೆ ಎಲ್ಲರಿಗೂ ಗೊತ್ತಿದೆ, it can cause cancerous lesions. Cancer ಆಗಿ ತುಂಬ ತುಂಬ ಅನುಭವಿಸ್ಬೇಕಾಗತ್ತೆ. ಸೊ ಟೊಬ್ಯಾಕೊ ಇಲ್ಲ, paan chewing is okay to ಅದನ್ನು ಇವಾಗ ಎಷ್ಟು ಮಿತವಾಗಿ ನಾವು ತಿನ್ನೋದನ್ನು ಅಭ್ಯಾಸ ಮಾಡ್ತೀವಿ ಅಷ್ಟು ಒಳ್ಳೇದು. ಇವಾಗ ಜೇನ್ ಹನಿ ಕೂಡ ನಾವು ಅದನ್ನು ಮಿತವಾಗಿ ತಗೊಂಡ್ರೆ it is good for your health. But ಅದನ್ನೇ ನಾವು ಜೇನು ಒಳ್ಳೇದು ಅಂತ ಹೇಳಿ ಅದನ್ನೇ ಜಾಸ್ತಿಯಾಗಿ ತಿಂದರೆ it can become a poison. So ಆ ರೀತಿ ಇವಾಗ ಈ ಪಾನ್ ತಿನ್ನೋದ್ರಿಂದ ಒಂದು ನಿಮ್ಮ ಟೂತಿಗೆ ಸ್ವಲ್ಪ ಎಕ್ಸಸೈಸ್ ಆಗುತ್ತೆ ಆ್ಯಂಡ್ ಆಲ್ಸೋ ಸ್ವಲ್ಪ ಸಲೈವ್ರಿ ಸೆಕ್ರೇಷನ್ ಆಗುತ್ತೆ, ಅದರಿಂದ ಫ್ಲಶಿಂಗ್ ಆ್ಯಕ್ಷನ್ ಆಗುತ್ತೆ. So most of the habits ನಾವು ಏನು ಕ್ರಿಯೇಟ್ ಮಾಡ್ಕೊಂಡಿದ್ವಿ ಪಾನ್ ತಿನ್ನೋದು, it is basically to ಇವಾಗ ತುಂಬ ಎಲ್ಲಾದರೂ ಫಂಕ್ಷನ್ಸ್ ಹೋಗಿರ್ತೀವಿ, ಯಾವತ್ತಾದ್ರೂ ಮಧ್ಯಾಹ್ನ ಚೆನ್ನಾಗಿ ಊಟ ಮಾಡಿರ್ತೀವಿ, ಸೊ ಸಲೈವ್ರಿ ಆ್ಯಕ್ಷನ್ ಬಿಲ್ಡ್ ಮಾಡೋದಕ್ಕೋಸ್ಕರ ಅದನ್ನು ಹ್ಯಾಬಿಟ್ ಕ್ರಿಯೇಟ್ ಮಾಡಿದರು. ಅಂದರೆ ಆ ಕಾಲದಲ್ಲಿ ಸಲೈವ ಅಂದರೆ ಈ ಬಾಯಿ ಒಳಗಡೆ ಎಂಜಿಲ್ ಇದೆಯಲ್ಲ, ಅದರಲ್ಲೇ ಎಷ್ಟು ಡೈಜೆಸ್ಟಿವ್ ಎನ್ಸೈಮ್ಸ್ ಇದೆ ಅಂದರೆ ಮೋಸ್ಟ್ ಆಫ್ our Digestion happens, carbohydrates ಏನಿದೆ ಅದರದ್ದು digestion happens in the mouth itself.
Okay okay
So ನಮ್ಮ GITಗೆ load was minimal. So
GIT ಅಂದ್ರೆ ಏನು? ಗಟ್.
ಗಟ್ಟಿಗೆ ಲೋಡ್.
GIT ಅಂತ ಯಾಕೆ ನೀವು ಕರಿತಾ ಇದ್ದೀರಾ?
Gastro intestinal tract.
Okay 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 ಹಾಂ ಹಾಂ ಹಾಂ
So ಗಟ್ಟಿಗೆ ಸ್ವಲ್ಪ ಡೈಜೆಸ್ಟಿವ್ ಎನ್ಸೈಮ್ಸ್ನ ಲೋಡ್ ಮಾಡೋದು ಸ್ವಲ್ಪ ಕಮ್ಮಿ ಆಗ್ತದೆ. So that was the practice. It is in a way it is good, but ಅದರಿಂದ ಜಾಸ್ತಿ ಮಾಡಿದ್ರೆ ಡೆಲಿಟೇರಿಯಸ್ ಎಫೆಕ್ಟ್ಸ್ ಕೂಡ ಜಾಸ್ತಿ ಇದೆ.
ಓಕೆ.
ಹಲ್ಲೆಲ್ಲ ಸೌದೋಗ್ಬಿಡುತ್ತೆ.
ಓಹೋ, ಓಕೆ.
ಜಾಸ್ತಿ ತಿನ್ನೋದ್ರಿಂದ ಹಲ್ಲು ಜಾಸ್ತಿ ಜಲ್ದಿ ಸೌದೋಯ್ತು, ಊಟ ಸಿಕ್ಕಾಕೊಳ್ಳೋದು ಮತ್ತು ಅದರಿಂದ ಸೆನ್ಸಿಟಿವಿಟಿ ಆಗೋದು, ಅದೆಲ್ಲ one of the deleterious effects of paan chewing.
ಆಮೇಲೆ ಪಾನಲ್ಲಿ ಸ್ವೀಟ್ ಎಲ್ಲ ಹಾಕೊಂಡು ತಿಂತಾರೆ ಕೆಲವರು. I think that's
That is okay, because ಅದೇನು ಒನ್ ಟೈಮ್ ಟೂ ಟೈಮ್ ಆ ಥರ ಮಾಡಿದರೆ ಏನು ತೊಂದರೆ ಇಲ್ಲ.
okay okay okay
But if it becomes an habit which is uncontrollable, then it is.
okay. ಈಗ ನಾನು ಕೇಳ್ತಾ ಇರೋದು ಸಿಂಪಲ್. ಈಗ ಒಂದು ನಮ್ಮ ತಂದೆ ಮಾಡ್ತಿದ್ರು, ನೆನಪಿದೆ ನನಗೆ. ಎಲೆ, ಅಡಿಕೆ, ಸುಣ್ಣ, ಆಮೇಲೆ ಅಷ್ಟೇ, ಮತ್ತೇನೂ ಇಲ್ಲ ಅದರಲ್ಲಿ. ಅದನ್ನ ಪ್ರತಿದಿನ ಊಟ ಆದ ತಕ್ಷಣ ತಗೋತಿದ್ರು. ಆಮೇಲೆ ಅದನ್ನು ಸ್ಟಾಪ್ ಮಾಡಿದ್ರು ಅವರು. Is there a good habit?
It is, ಅದೇ ಹೇಳದ್ನಲ್ಲ, it has advantages as well as disadvantages. Advantage is stimulation of your saliva, ಮತ್ತು ಮಸಲ್ಸು, ಗಮ್ಸ್ ಎಲ್ಲ ಸ್ವಲ್ಪ ಸ್ಟ್ರಾಂಗ್ ಆಗ್ತಾ ಇತ್ತು because of the movement. ಇವಾಗ it is like a muscle. ಇವಾಗ ನಾವು ಎವ್ರಿ ಡೇ ಜಿಮ್ ಮಾಡ್ತಾ ಇದ್ರೆ ಹೇಗೆ ಮಸಲ್ ಸ್ಟ್ರಾಂಗ್ ಇರುತ್ತೆ, ಹಾಗೆ ನಮ್ಮ ಓರಲ್ ಸ್ಟ್ರಕ್ಚರ್ಗೂ ಸ್ವಲ್ಪ ಎಕ್ಸಸೈಸ್ ಆಗಬೇಕು. ಸೊ ಈ ಸರೌಂಡಿಂಗ್ ಮಸಲ್ಸ್ ಆಫ್ ಮ್ಯಾಸ್ಟಿಕೇಶನ್ ಅಂತ ಏನಿದೆ ಅದಕ್ಕೂ ಎಕ್ಸಸೈಸ್ ಆಗಬೇಕು, so that these muscles also will be stronger enough.
Okay
So ಅದಕ್ಕೆ ಹೆಲ್ಪ್ ಆಗುತ್ತೆ. ಬಟ್ ಅದನ್ನೇ ಜಾಸ್ತಿ ಆಯಿತು ಅಂತ ಹೇಳಿದ್ರೆ it will cause deleterious effects of attrition, ಅಂದರೆ ಟೂತ್ ಸೌದೋಗೋದು, ಮತ್ತು ಅದರದ್ದು ಸೌದೋಗಿದ್ರಿಂದ ಸೆನ್ಸಿಟಿವಿಟಿ ಆಗುತ್ತೆ ಅಥವಾ ಕ್ಯಾವಿಟೀಸ್ ಆಗುತ್ತೆ, ಊಟ ಸಿಕ್ಕಾಕೊಂಡು, ಅದೆಲ್ಲ ಒಂದು ಎಫೆಕ್ಟ್ಸ್ ಇದೆ.
ಓಕೆ. ಈಗ ನೀವು ಸೆನ್ಸಿಟಿವಿಟಿ ಅಂತ ಹೇಳಿದ ತಕ್ಷಣ ನನಗೆ ನೆನಪು ಬಂತು, ನಾವು ಅಡ್ವರ್ಟೈಸ್ಮೆಂಟ್ ಎಲ್ಲ ನೋಡ್ತೀವಿ, ನೀವು ಐಸ್ ಕ್ರೀಮ್ ತಿಂತೀರಾ, ಹಾಗಾದ್ರೆ ಹೀಗಾಗತ್ತೆ ಜುಮ್ ಅನ್ನತ್ತ ನಿಮಗೆ, ಹಾಗಾದ್ರೆ ಇದನ್ನು ಉಪಯೋಗಿಸಿ ಅಂತ ಹೇಳ್ತಾರೆ. ಸೊ ಅದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ? ಈಗ ತುಂಬ ಜನರಿಗೆ ಅಂದರೆ ಓವರಲ್ ಹೆಲ್ತ್ ಅವ್ರು ಚೆನ್ನಾಗಿದ್ರು ಕೂಡ ಐಸ್ ಕ್ರೀಮ್ ತಿಂದಾಗ ಈ ಒಂದು ಸೆನ್ಸೇಷನ್ ಬರುತ್ತೆ. ಸೊ ಅದು ಏನು?
ಅದೇ what is it showing ಅಂತ ಹೇಳಿದ್ರೆ, ನಾನು ಇವಾಗ ಜಸ್ಟ್ ನಾನು ಎಕ್ಸ್ಪ್ಲೇನ್ ಮಾಡ್ದಂಗೆ ಈ ಟೂತ್ ಅಂತ ಹೇಳಿದ್ರೆ 3 ಲೇಯರ್ಸ್ ಇರುತ್ತೆ. ಒಂದು ಟಾಪ್ ಲೇಯರು ಎನಾಮಲ್ ಅಂತ, enamel is the protective layer. ಅದರ ಸೆಕೆಂಡ್ ಲೇಯರ್ ಬಂದು ಡೆಂಟಿನ್ ಅಂತ ಇರುತ್ತೆ. ಡೆಂಟಿನ್ ಹ್ಯಾಸ್ ಸ್ವಲ್ಪ ನರ್ವ್ ಎಂಡಿಂಗ್ಸ್ ಎಲ್ಲ ಅದ್ರ ಡೆಂಟಿನ್ ಒಳಗಡೆ ಬಂದಿರುತ್ತೆ. Next deeper layer is pulp ಅಂತ, ಅದರಲ್ಲಿ main nerves of the tooth ಇರುತ್ತೆ. ಸೊ ಅದೇ ಟೂತ್ನ ವೈಟಾಲಿಟಿನ ಮೇಂಟೈನ್ ಮಾಡ್ತಾ ಇರುತ್ತೆ. ಸೊ ಇವಾಗ ತುಂಬ ಹಲ್ಲು ಸೌದೋಗಿದೆ, ಇವಾಗ ತುಂಬ ಬ್ರಷಿಂಗ್ ಮಾಡಿರ್ತಾರೆ, ಸೈಡಲ್ಲಿ ಹಲ್ಲೆಲ್ಲ ಸೌದೋಗಿರುತ್ತೆ, ಮತ್ತು ಇವಾಗ ಈ ಥರ ಅಡಿಕೆ ಎಲ್ಲ ತಿಂದು ಅಥವಾ ಏನಾದರೂ ತುಂಬ ಹಲ್ಲು ಸೌದೋಗ್ಬಿಟ್ಟಿರುತ್ತೆ. ಅಥವಾ there is one more chance of tooth attrition is night ಹೊತ್ತು ಅವ್ರ ಸ್ಟ್ರೆಸ್ಸಿಂದ ಅಥವಾ ಬ್ರಕ್ಸಿಸಮ್ ಅಂತ ಹೇಳ್ತೀವಿ, ಟೀತ್ನ ಗ್ರೈಂಡ್ ಮಾಡ್ತಾ ಇರ್ತಾರೆ.
ಹಾಂ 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 ಹಾಂ
ಸೊ ಆ ಕಂಡೀಷನ್ಸಲ್ಲೆಲ್ಲ ತುಂಬ ಹಲ್ಲು ಸೌದೋಗ್ಬಿಡುತ್ತೆ. ಸೊ ಮೇಲೆ ಎನಾಮಲ್ ಕವರಿಂಗ್ ಏನು ಇರುತ್ತೆ, ಆ ಎನಾಮಲ್ ಹೋಯ್ತು ಅಂತ ಹೇಳಿದ್ರೆ ಸೆಕೆಂಡ್ ಲೇಯರ್ ಎಕ್ಸ್ಪೋಸ್ ಆಗುತ್ತೆ. ಆವಾಗ ಸೆನ್ಸಿಟಿವಿಟಿ ಶುರು ಆಗುತ್ತೆ. That is a triggering, ಅಂದರೆ ಆ ಟೈಮಲ್ಲಿ ಏನೋ ಒಂದು ಇಂಡಿಕೇಶನ್ ಕೊಡ್ತಾ ಇದೆ ಟೂತ್ is affecting ಅಂತ. ಸೊ ಅದನ್ನು ನಾವು ಹೇಗೆ ಟೇಕ್ ಕೇರ್ ಮಾಡಬೇಕು ಅಂದರೆ, ಇನಿಷಿಯಲಿ ತುಂಬ ಸೌದಿಲ್ಲ, we can modify by our own lifestyle changes ಅಂತ ಹೇಳಿದ್ರೆ, ಆವಾಗ ಡಿಸೆನ್ಸಿಟೈಸಿಂಗ್ ಟೂತ್ ಪೇಸ್ಟ್ನ ಯೂಸ್ ಮಾಡಿ, ಅದನ್ನು ಕಂಟಿನ್ಯೂಸ್ ಆಗಿ ಯೂಸ್ ಮಾಡಬಾರ್ದು. ಇವಾಗ ಅದನ್ನು ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಅಟ್ಲೀಸ್ಟ್ ಒಂದು 2 ಮಂತ್ಸ್ ಅಥವಾ 3 ಮಂತ್ಸ್ ಯೂಸ್ ಮಾಡಿ, ಒಂದು ಸತಿ ಆ ಡಿಸೆನ್ಸಿಟೈಸ್ ಆದಮೇಲೆ ಮತ್ತೆ switch back to your normal toothpaste.
Normal toothpaste.
ಹಾಗೆ. ಸೊ ಅದನ್ನು ಸ್ಟೇಜಸ್. ಇವಾಗ ತುಂಬ ಸಿವಿಯರ್ ಅಟ್ರಿಷನ್ ಆಯಿತು, ತುಂಬ ರೂಟ್ ಎಕ್ಸ್ಪೋಷರ್ ಆಗಿದೆ, ಆ ಟೈಮಲ್ಲೆಲ್ಲ you have to undergo cap ಅಥವಾ ಫಿಲ್ಲಿಂಗ್ಸು ಏನಾದರೂ ಒಂದು ಮಾಡಿ ಅದನ್ನು ರೀಪ್ಲೇಸ್ಮೆಂಟ್ ಮಾಡಿ.
ಸೊ ಬೇಸಿಕಲಿ ಇದರಲ್ಲಿ ಇನ್ನೊಂದು ಸಮಸ್ಯೆ ನನಗೆ ಕಾಣಿಸ್ತು ಏನಂದರೆ, ಈಗ ಇನ್ಕ್ಲೂಡಿಂಗ್ ಮೀ, ಈ ಓರಲ್ ಹೈಜೀನ್ ಬಗ್ಗೆ ನಾವು ಸ್ವಲ್ಪ ಸೀರಿಯಸ್ ಆಗಿ ತಗೊಂಡು ಚಿಕ್ಕವರಿದ್ದಾಗ ನಮಗೆ ಬುದ್ಧಿ ಕಡಿಮೆ ಇದ್ದಾಗ ಬ್ರಷನ್ನು ತುಂಬ ಫಾಸ್ಟಾಗಿ ಮಾಡೋದು, ಓಕೆ, ಜೋರಾಗಿ ತಿಕ್ಕೋದು, ಅದು ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ ಅಂತೇಳಿ, which is I think is a myth ಅಲ್ವಾ?
ಹೌದು, ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ ಅಂತ ಹೇಳಿ. ಹೌದು ಹೌದು ಹೌದು
ಸೊ ಅದರಿಂದ ನಮ್ಮ ವಸಡುಗಳು ಡ್ಯಾಮೇಜ್ ಆಯಿತು, ಹಲ್ಲು ಡ್ಯಾಮೇಜ್ ಆಯಿತು.
ಹೌದು, ತುಂಬ that is one of the reason.
ಸೊ
ತುಂಬ hard horizontal brushing, hard brush use ಮಾಡ್ತಾ ಇರ್ತಾರೆ. ಅದರಿಂದ ಹೊಸಡು ಕೂಡ ಕೆಳಕ್ಕೆ ಹೋಗೋಕ್ಕೆ ಶುರು ಆಗುತ್ತೆ, ರೂಟ್ ಸರ್ಫೇಸ್ನ ಎಕ್ಸ್ಪೋಸ್ ಮಾಡುತ್ತೆ.
ಎಕ್ಸಾಕ್ಟ್ಲಿ.
ಆ್ಯಂಡ್ ಅದೆಲ್ಲ one of the reasons for sensitivity again.
So ನಾನು ಅದೆಲ್ಲ ಚಿಕ್ಕವರಿದ್ದಾಗ ಅದೆಲ್ಲ ನಾನು ತಪ್ಪು ಮಾಡಿದ್ದೀನಿ, ಆಮೇಲೆ ಅರ್ಥ ಆಯ್ತು ನನಗೆ, ಆಮೇಲೆ ನಿಧಾನ ಬ್ರಷ್ ಮಾಡ್ತೀನಿ. ಬಟ್ ಆದರೂ ಒಂದು ರೂಢಿ.